ಹರಿವ ನದಿ ತನ್ನ ನೀರು ತಾ ಕುಡಿಯದು, ಆಕಳು ತನ್ನ ಹಾಲು ತಾ ಕುಡಿಯದು, ಒಂದು ದೀಪವು ತಾವುರಿದು ಬೇರೆಯವರಿಗೆ ಬೆಳಕು ಕೊಡುತ್ತದಂತೆ. ಹಾಗೆಯೇ ಅಂತಹ ಒಬ್ಬ ಮಹಾನುಭಾವರು ಸದ್ಗುರು ಗಣಪತರಾವ್ ಮಹಾರಾಜರು. ಋಷಿ ಸದೃಶ ಜೀವನ ನಡೆಸುವ ಮೂಲಕ ಕರ್ನಾಟಕ ಹಾಗೂ ನೆರೆಯ ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಕನ್ನೂರಿನ ಶ್ರೀ ಸದ್ಗುರು ಗಣಪತರಾವ್ ಮಹಾರಾಜರು ಪ್ರಸಿದ್ಧರು. ಮೂಲತಃ ಎಲ್ಲರೂ ಆನಂದದ ಸ್ವರೂಪವೇ. ಅದೇ ತಳಹದಿಯಡಿ ಜೀವನ ಸಾಗಿಸಿ ಹಾಗೂ ಎಲ್ಲರನ್ನೂ ಪ್ರೀತಿಸಿ ಎಂದು ಸಂದೇಶ ನೀಡಿದವರು ವಿಜಯಪುರದ ಕನ್ನೂರು ಶಾಂತಿ ಕುಟೀರದ ಶಾಂತಿ ಬ್ರಹ್ಮರು. ಗಣಪತರಾವ್ ಮಹಾರಾಜರು 1909ರಲ್ಲಿ ವಿಜಯಪುರ ಜಿಲ್ಲೆಯ ಕನ್ನೂರಿನಲ್ಲಿ ಜನಿಸಿದರು. ಬಾಲ್ಯದಿಂದಲೇ ಆಧ್ಯಾತ್ಮದತ್ತ ಒಲವು. ಅವರು ವಿಜ್ಞಾನ ಪದವೀಧರರು. ಅವರ ಗುರು ಸಿದ್ದರಾಮೇಶ್ವರ ಮಹಾರಾಜರ ಕೃಪೆಗೆ ಬಾಲ್ಯದಲ್ಲಿ ಪಾತ್ರರಾದ ಗುರುಗಳ ಬೋಧನೆಯಂತೆ ಕಠೋಪ ಸಾಧನೆ ಮಾಡಿ ಭಕ್ತಿ, ವೈರಾಗ್ಯ, ಜ್ಞಾನ ಸಂಪನ್ನರಾಗಿ ಸಾಕ್ಷಾತ್ಕಾರಿಗಳಾದರು. ಸಮರ್ಥ ಸದ್ಗುರುಗಳು ಬ್ರಹ್ಮಚರ್ಯ ವ್ರತದಿಂದ ಮತ್ತು ಜ್ಞಾನ ನಿಷ್ಠೆಯಿಂದ ಶಿಷ್ಯ ಸಮುದಾಯವನ್ನು ಉದ್ಧರಿಸುವ ಪವಿತ್ರ ಕಾರ್ಯಕ್ಕೆ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟರು. ಅವರ ಉಚ್ಚ ಆಧ್ಯಾತ್ಮಿಕ ಸ್ಥಿತಿ, ನುಡಿದಂತೆ ನಡೆಯುವ ಪ್ರವೃತ್ತಿ, ಎಲ್ಲರ ಮೇಲೆ ಇರುವ ಅಪಾರವಾದ ಪ್ರೇಮವು ಶಿಷ್ಯಕೋಟಿಯನ್ನು ಆಕರ್ಷಿಸಿತು. ಬ್ರಹ್ಮನಿಷ್ಠೆಯಿಂದ ಸಂಪನ್ನರಾದ ಸಮರ್ಥ ಸದ್ಗುರುಗಳ ಬೋಧವು ಸರಳವು, ಮನೋವೇದ್ಯವೂ ಇದ್ದು, ವೇದಾಂತವು ಬರೀ ಮಾತಾಗಿ ಉಳಿಯದೆ ಆಚರಣೆಯಲ್ಲಿ ಬಂದು ಸಾಧಕರಲ್ಲಿ ಆತ್ಮಾನಂದದ ಅನುಭೂತಿಯಾಗಬೇಕೆಂದು ಅನೇಕ ಸುಲಭೋಪಾಯದಿಂದ ಮಾರ್ಗದರ್ಶನವನ್ನು ಮಾಡುತ್ತಿದ್ದರು. ಶ್ರೀ ಸಮರ್ಥ ಸದ್ಗುರುಗಳು 1961ರಲ್ಲಿ ತಮ್ಮ ವಾಸಸ್ಥಾನವಾದ ವಿಜಯಪುರ ಜಿಲ್ಲೆಯ ಕನ್ನೂರಿನಲ್ಲಿಯ ತಮ್ಮ ತೋಟದಲ್ಲಿ ಶಾಂತಿ ಕುಟೀರವನ್ನು ಸ್ಥಾಪಿಸಿದರು. ಚಿಕ್ಕದಾಗಿ ಆರಂಭವಾದ ಈ ಕುಟೀರ ಈಗ 2000 ಭಕ್ತರಿಗೆ ಸಾಕಾಗುವಷ್ಟು ವಿಶಾಲವಾದ ಪ್ರವಚನ ಮಂದಿರವನ್ನು ಹೊಂದಿದೆ. ಅಷ್ಟೇ ಅಲ್ಲದೆ ವಿಶಾಲ ಭೋಜನಶಾಲೆ, ಗೋಶಾಲೆ, ಭಕ್ತರ ಸಾಧನಾ ಕ್ರಮಕ್ಕೆ ಅನುಗುಣವಾಗಿ ನೂರಾರು ಕೋಣೆಗಳು ಸಹ ಇಲ್ಲಿವೆ. ಪ್ರವಚನ ಮಂಟಪದಲ್ಲಿಯೇ ಆದಿಗುರು ಶ್ರೀ ದತ್ತಾತ್ರೇಯರ ಮಂದಿರವಿದೆ. ಈಗ ಶ್ರೀ ಸಮರ್ಥ ಸದ್ಗುರುಗಳ ಸಮಾಮಂದಿರವನ್ನು ಇದೇ ಆವರಣದಲ್ಲಿ ನಿರ್ಮಿಸಲಾಗಿದೆ. ಇಲ್ಲಿ ನಾವು ಅನೇಕ ಸಂತರ ತೈಲಚಿತ್ರಗಳನ್ನು ಕಾಣಬಹುದು. ಸದ್ಗುರುಗಳ ಆಧ್ಯಾತ್ಮ ಭಂಡಾರ ಪ್ರಕಾಶನ ಸಂಸ್ಥೆಯ ಮೂಲಕ ಅನೇಕ ಗ್ರಂಥಗಳನ್ನು ಅತ್ಯಂತ ಸುಲಭ ಭಾಷೆಯಲ್ಲಿ ಬರೆದು ಜ್ಞಾನ ಪ್ರಾಪ್ತಿಗಾಗಿ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಅವರು ಬರೆದ ಪ್ರಮುಖ ಪುಸ್ತಕಗಳು ಶ್ರೀಮದ್ ದಾಸಬೋಧ್, ಆತ್ಮಜ್ಞಾನಾನಂದ ರಸದೂತ, ಅನುಭವ ಜ್ಞಾನ, ಯಶಸ್ವಿ ಜೀವನ ದರ್ಶನ, ಸುಲಭ ಆತ್ಮಜ್ಞಾನ, ಶಾಂತಿ ಕುಟೀರದ ಸಂದೇಶ. ಇದರಲ್ಲಿ ಶ್ರೀಮದ್ ದಾಸ್ಬೋಧ್, ಸುಲಭ ಆತ್ಮಜ್ಞಾನ, ಯಶಸ್ವಿ ಜೀವನ ದರ್ಶನ ಈ ಮೂರು ಪುಸ್ತಕಗಳನ್ನು ನಾನು ಓದಿದ್ದೇನೆ. ತುಂಬ ಅದ್ಭುತವಾಗಿವೆ. ಋಷಿ ಮಾತು ಹುಷಿ ಹೋಗದು ಎಂಬಂತೆ ಅವರ ಸಂಕಲ್ಪ ಸ್ವಚ್ಛ ಭಾರತದ್ದು. ಅದನ್ನು ಸಕಾರಗೊಳಿಸಿದ್ದು ಈಗ ಮೋದಿಯವರು. 1993ರಲ್ಲಿ ಶ್ರೀ ಸಮರ್ಥ ಸದ್ಗುರುಗಳು ರಾಮರಾಜ್ಯ ನಿರ್ಮಾಣ ಮಾಡಬೇಕೆಂದು ಸಂಕಲ್ಪ ಸುರಾಜ್ಯ ಸಂಸ್ಥೆಯನ್ನು ಸ್ಥಾಪಿಸಿದರು. ಸರ್ವ ಮಠಾಧೀಶರನ್ನು ಒಂದೆಡೆ ಕೂಡಿಸಿ ಮಾನವ ಕಲ್ಯಾಣಕ್ಕಾಗಿ ಭಾರತೀಯ ಸುರಾಜ್ಯ ಸಂಸ್ಥೆಯನ್ನು ಹುಟ್ಟುಹಾಕಿದರು. ಕರ್ನಾಟಕ, ಮಹಾರಾಷ್ಟ್ರಗಳ ಅನೇಕ ಹಳ್ಳಿ ಪಟ್ಟಣಗಳಲ್ಲಿ, ನಗರಗಳಲ್ಲಿ ಇದರ ಶಾಖೆಗಳನ್ನು ಆರಂಭಿಸಿದರು. ಇದರಲ್ಲಿ ಅಷ್ಟಸೂತ್ರಗಳನ್ನು ರಚಿಸಿದರು. ಅದನ್ನು ಸಹಕಾರಗೊಳಿಸುವುದೇ ಅವರ ಧ್ಯೇಯವಾಗಿತ್ತು. ಆ ಅಷ್ಟಸೂತ್ರಗಳು ಯಾವುವೆಂದರೆ, ನಂಬರ್ 1, ದುಶ್ಚಟ ದುರ್ವ್ಯವಹಾರದಿಂದ ದೂರವಿರಬೇಕು. ಎರಡನೇದು, ಭೋಗ ವಿಲಾಸ ಜೀವನದಿಂದ ದೂರವಿರಬೇಕು. ಮೂರನೇದು, ಕರ್ತವ್ಯಗಳನ್ನು ನಿಷ್ಠೆಯಿಂದ ವಿಧಾಯಕವಾಗಿ ಮಾಡಬೇಕು. ಪ್ರಾಮಾಣಿಕವಾಗಿರಬೇಕು. ಕಾಯ, ವಾಚ, ಮನಸ ಅಹಿಂಸಾ ವೃತ್ತವನ್ನು ಪಾಲಿಸಬೇಕು. ಶಾರೀರಿಕ ಶ್ರಮದಾನ, ಜನಸೇವೆಯನ್ನು ನಿಸ್ವಾರ್ಥದಿಂದ ಮಾಡಬೇಕು. ಸ್ವದೇಶಿ ವಿಚಾರವಿರಬೇಕು. ಸ್ವದೇಶಿ ವಸ್ತುಗಳ ಪ್ರಚಾರ ಮಾಡಬೇಕು. ದಿನಾಲೂ ಕನಿಷ್ಠ 2 ತಾಸಾದರೂ ಆಧ್ಯಾತ್ಮಿಕ ಸಾಧನೆ ಮಾಡಲೇಬೇಕು. ಇಂತಹ ಗಣಪತರಾವ್ ಮಹಾರಾಜರು 2004ರಲ್ಲಿ ತಮ್ಮ 96ನೇ ವಯಸ್ಸಿನಲ್ಲಿ ಜಗದ್ದೋದ್ಧಾರದ ಕಾರ್ಯ ಮುಗಿಸಿ ಪರಬ್ರಹ್ಮನಲ್ಲಿ ಲೀನರಾದರು. ಅಣ್ಣಾ ಹಜಾರೆ, ಅನಂತ್ ಕುಮಾರ್, MP Prakash, Rajiv Dixit ಹೀಗೆ ಅನೇಕರು ಮಹಾರಾಜರ ಸಂಪರ್ಕದಲ್ಲಿದ್ದರು. ನನಗೆ ಅವರ ಜೀವಿತಾವಧಿಯಲ್ಲಿ ಅವರನ್ನು ಭೇಟಿಯಾಗುವ ಸದವಕಾಶ ದೊರೆಯಲಿಲ್ಲ. ಅವರ ಶಿಷ್ಯ ಪ್ರಕಾಶ್ ಮಹಾರಾಜರಿಂದ ಅವರ ಪ್ರಫುಲ್ಲ ವ್ಯಕ್ತಿತ್ವದ ಪರಿಚಯವಾಯಿತು. ಅವರ ಪುಸ್ತಕ ಸುಲಭ ಆತ್ಮಜ್ಞಾನ ನನ್ನ ನೆಚ್ಚಿನ ಪುಸ್ತಕಗಳಲ್ಲಿ ಒಂದು. ಅವರ ಶಿಷ್ಯಂದಿರಾದ ಪ್ರಕಾಶ್ ಮಹಾರಾಜರು, ಪ್ರಣವನ್ ಮಹಾರಾಜರು, ಕೃಷ್ಣ ಗುರುಜಿಯವರು ಹೀಗೆ ಅನೇಕರು ಈಗಲೂ ಅವರ ಸತ್ಕಾರ್ಯಗಳನ್ನು ಮುಂದುವರಿಸಿಕೊಂಡು ಹೋಗುತ್ತಿದ್ದಾರೆ. ನಾನು ಆ ಮೂವರೊಂದಿಗೆ ಹಿಮಾಲಯಕ್ಕೆ ಹೋಗಿ ವಿಶೇಷ ಆಧ್ಯಾತ್ಮಿಕ ಅನುಭವವನ್ನು ಪಡೆದದ್ದು ಇಲ್ಲಿ ಸ್ಮರಿಸಬಹುದು. ಅವರು ದೈಹಿಕವಾಗಿ ಈಗಿರದಿದ್ದರೂ ಅವರ ಪುಸ್ತಕಗಳು, ಅವರ ಶಿಷ್ಯಂದಿರೊಂದಿಗಿನ ಸಂಘದಿಂದ ಅವರು ಈಗಲೂ ಇದ್ದಾರೆ ಎನ್ನುವ ಭಾಸವಾಗುತ್ತದೆ.